ನಮಸ್ತೆ ಸ್ನೇಹಿತರೆ, ಡಿವೈನ್ ಜಗತ್ತು ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ನಾನು ಶರತ್ ಮಾತಾಡ್ತಾ ಇದ್ದೀನಿ. ಇವತ್ತು ನಾನು ಪ್ರೇತಗಳ ಬಾಧೆ ಅಥವಾ ತೊಂದರೆ ಅಂದರೆ ಏನು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಅದೇ ರೀತಿ ನೀವು ಮೊದಲನೇ ಬಾರಿಗೆ ಈ ಚಾನಲ್ನ ವೀಕ್ಷಣೆ ಮಾಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಅದೇ ನೀವು ಈ ವಿಡಿಯೋವನ್ನು ಮೊದಲಿನಿಂದಲೂ ಕೊನೆ ತನಕ ತಪ್ಪದೇ ಈ ಒಂದು ವಿಡಿಯೋವನ್ನು ನೋಡಿ, ಆವಾಗ ನಿಮಗೆ ವಿಚಾರಗಳು ಅರ್ಥ ಆಗುತ್ತೆ. ಈಗ ಸ್ನೇಹಿತರೆ, ಪ್ರೇತ ಬಾಧೆ ಅಂದರೆ ಏನು ಅಥವಾ ಪ್ರೇತದ ತೊಂದರೆ ಅಂದರೆ ಏನು ಅಂತ ಹೇಳೋದಕ್ಕಿಂತ ಮುಂಚೆ ಪ್ರೇತಗಳು ಅಂದರೆ ಏನು ಅನ್ನೋದ್ರ ಬಗ್ಗೆ ನಾವು ತಿಳ್ಕೊಬೇಕಾಗುತ್ತೆ. ಪ್ರೇತಗಳು ಅಂತ ಹೇಳಿದ್ರೆ ಪೂರ್ಣ ಆಯುಷ್ಯನ್ನ ತೀರದೆ ಸತ್ತು ಹೋದಂಥ ವ್ಯಕ್ತಿಯ ಆತ್ಮ ಪ್ರೇತಗಳಾಗಿ ಉಳ್ಕೊಬಿಡುತ್ತೆ. ಅಂಥ ಒಂದು ಆತ್ಮಗಳು ನಮಗೆ ಜೀವನದಲ್ಲಿ ಸಾಕಷ್ಟು ತೊಂದರೆಗಳನ್ನು ಕೂಡ ಮಾಡುತ್ತೆ. ಸೊ ಈಗ ಪ್ರೇತಗಳಲ್ಲಿ ನಿಮಗೆ ಎರಡು ಬಗೆಯದ್ದು, ಒಂದು ಜ್ಞಾತ ಪ್ರೇತ ಮತ್ತು ಅಜ್ಞಾತ ಪ್ರೇತ ಅಂತ. ಜ್ಞಾತ ಅಂತ ಹೇಳಿದ್ರೆ ನಿಮ್ಮ ಪೂರ್ವಿಕರು ಅಥವಾ ನಿಮ್ಮ ವಂಶಸ್ಥರು ಅಥವಾ ನಿಮ್ಮ ಕುಟುಂಬದ ಹಿರಿಯರು ತೀರಿಕೊಂಡಾಗ ಅಥವಾ ಅವರಿಗೆ ಜ್ಞಾತ ಪ್ರೇತ ಅಂತ ಹೇಳ್ತೀವಿ. ಅಜ್ಞಾತ ಪ್ರೇತ ಅಂತ ಹೇಳಿದ್ರೆ ನಮಗೆ ಸಂಬಂಧನೇ ಇಲ್ಲದಂಥ ವ್ಯಕ್ತಿಗಳ ಪ್ರೇತಾತ್ಮ ನಮಗೆ ಗೋಚಾರಕ್ಕೆ ಬಂದಾಗ ಅದು ಅಜ್ಞಾತ ಪ್ರೇತಗಳು ಅಂತ ಹೇಳ್ತೀವಿ. ಈಗ ಜ್ಞಾತ ಪ್ರೇತದಲ್ಲಿ ಅದರ ತೊಂದರೆ ಹೇಗೆ ಕಾರಣವಾಗುತ್ತೆ ಅಂತ ಹೇಳಿದ್ರೆ, ಈಗ ನಮಗೆ ಈಗ ನೀವು ಒಂದು ಕುಟುಂಬ ಪರಂಪರೆಯಲ್ಲಿ ಹುಟ್ಟಿ ಬೆಳೀತಾ ಇದ್ದೀರಿ. ಅಲ್ಲಿ ನೀವೆಲ್ಲೋ ಸಮಸ್ಯೆಗಳು ಎದುರಾದಾಗ ಯಾರ ಹತ್ರನೋ ಹೀಗೆ ಪ್ರಶ್ನೆ ಚಿಂತಕರ ಹತ್ರನೋ ಅಥವಾ ಯಾವುದೋ ಒಂದು ಜ್ಯೋತಿಷ್ಯರಲ್ಲಿ ಹೋದಾಗ ಅವ್ರೇನಂತ ಹೇಳ್ತಾರೆ, ಪಿತೃದೋಷದ ತೊಂದರೆ ಇದೆ, ಅದಕ್ಕೆ ನೀವು ಪಿತೃ ಕಾರ್ಯ ಮಾಡಬೇಕು ಅಥವಾ ಪಿಂಡ ಪ್ರದಾನವನ್ನು ಮಾಡಬೇಕು ಅನ್ನೋದ್ರ ಬಗ್ಗೆ ನಿಮಗೆ ತಿಳಿಸಿಕೊಡ್ತಾರೆ. ಅದ್ರ ಪ್ರಕಾರ ನೀವು ಕಾರ್ಯವನ್ನು ಮಾಡ್ತೀರಿ. ಮತ್ತೆ ಪುನಃ ಹೋಗಿ ನೀವು ಮಾಡಿದ್ದು ಸರಿಯಾಗಿದೆಯೋ ಅಂತ ಕೇಳಿದಾಗ, ಇಲ್ಲ ಸರಿಯಾಗಿಲ್ಲ, ಮತ್ತೆ ನಿಮಗೆ ಪಿತೃದೋಷದ ತೊಂದರೆ ಇದೆ, ಪುನಃ ಮಾಡಬೇಕು ಅಂತ ಹೇಳುವಂಥದ್ದು ಸಾಕಷ್ಟು ಕಡೆ ನಾವು ಕೇಳಿರ್ತೀವಿ. ಸೊ ಇದಕ್ಕೆ ಕಾರಣ ಏನು, ಹಾಗಾದರೆ ಯಾಕೆ ಅದು ಪರಿಹಾರ ಆಗೋದಿಲ್ಲ ಅಂತ ಹೇಳಿದ್ರೆ, ಈಗ ಕುಟುಂಬದಲ್ಲಿ ಪಿತೃದೋಷ ಹೇಗೆ ಬಂತು ಅನ್ನೋದಕ್ಕೆ ಕಾರಣ, ಈಗ ನಮಗೇನು ಸಮಸ್ಯೆಗಳಾಗ್ತಾ ಇದೆ, ಆ ಸಮಸ್ಯೆ ಆದಾಗ ನಾವು ನಾವೊಂದು ಪರಿಹಾರವನ್ನು ಹುಡ್ಕೊಂಡು ಹೋಗ್ತೀವಿ. ಅದೇ ರೀತಿ ನಮಗೆ ಸಮಸ್ಯೆ ಆಗೋದ್ರ ಜೊತೆ ಜೊತೆಯಲ್ಲಿ ನಮ್ಮ ಪೂರ್ವಿಕರಿಗೂ ಕೂಡ ಖಂಡಿತವಾಗ್ಲೂ ಆ ಸಮಸ್ಯೆಗಳು ಎದುರಾಗಿರುತ್ತೆ. ಅವರು ಆ ವಿಚಾರವನ್ನು ತಿಳ್ಕೊಂಡು ಕೆಲವೊಂದು ಸತಿ ಮಾಡದಿಲ್ದಾಗ ಅಥವಾ ತಿಳಿಯದೆ ಅದನ್ನು ತುಂಬ ನೆಗ್ಲೆಕ್ಟ್ ಮಾಡಿದಾಗ ಅವರ ಕಾಲಘಟ್ಟದಲ್ಲಿ ಅವರ ಪೂರ್ಣ ಆಯುಷ್ಯ ತೀರದೆ ಯಾವುದೋ ಒಂದು ರೂಪದಲ್ಲಿ ಕಾಯಿಲೆಯಾಗಿಯೋ ಅಥವಾ ಅಪಮೃತ್ಯು ಒಂದು ಆತ್ಮಹತ್ಯೆ ರೂಪದಲ್ಲೋ ಅಥವಾ ಆಕ್ಸಿಡೆಂಟ್ ರೂಪದಲ್ಲೋ ಅಥವಾ ಬೇರೆ ಇನ್ಯಾವುದೋ ಒಂದು ರೂಪದಲ್ಲಿ ಅವರು ಅಪಮೃತ್ಯುಗೆ ಒಳಗಾದಾಗ ಪೂರ್ಣ ಆಯುಷ್ಯ ತೀರದೆ ಅಂಥ ಪ್ರೇತಗಳನ್ನು ಯಾವ ಶಕ್ತಿಗಳು ಮೂಲ ಅಥವಾ ಯಾವ ಒಂದು ನಾಗನ ಮೂಲದಿಂದ ನಮಗೆ ತೊಂದರೆ ಆಗ್ತಿದೆಯೋ ಆ ಪ್ರೇತಗಳು ಅವರ ವಶದಲ್ಲೇ ಇರುತ್ತೆ. ಸೊ ನಾವೆಷ್ಟೇ ಪರಿಹಾರ ಮಾಡಿದರೂ ಕೂಡ ಅದು ಆ ಪಿತೃದೋಷ ಅನ್ನೋದು ಪರಿಹಾರ ಆಗೋದಿಲ್ಲ. ಮತ್ತು ಅದೇ ರೀತಿ ಅಜ್ಞಾತ ಪ್ರೇತಗಳು ಅಂದರೆ ಯಾರು ಅಂತ ಹೇಳಿದ್ರೆ, ಈಗ ಉದಾಹರಣೆಗೆ ನೀವು ಯಾವುದೋ ಒಂದು ಜಾಗದಲ್ಲಿ ನೀವಾಗಲಿ ನಿಮ್ಮ ಕುಟುಂಬ ಕುಟುಂಬದವರಾಗಲಿ ಒಂದು ಭೂಮಿಯಲ್ಲಿ ವಾಸ ಇರ್ತೀರಿ. ಅಲ್ಲಿ ನೀವು ನಂಬಿದಂಥ ಒಂದು ಪರಂಪರೆಯನ್ನು ನಡೆಸ್ಕೊಂಡು ಬರ್ತೀರಿ. ಆ ನಡೆಸಿಕೊಂಡು ಬಂದಂಥ ನಿಮ್ಮದೇ ಆದ ಪರಂಪರೆ ಆಚಾರ ವಿಚಾರಗಳನ್ನು ಅದರಲ್ಲಿ ಈ ಒಂದು ಹಿರಿಯರಿಗೆ ಮಾಡುವಂಥ ಕಾರ್ಯನೂ ಕೂಡ ಒಂದು. ನೀವೊಂದು ಜಾಗದಲ್ಲಿ ವಾಸ ಇದ್ದಾಗ ಆ ಭೂಮಿಗೆ ಅದರದ್ದೇ ಆದ ಒಂದು ಇತಿಹಾಸ ಅನ್ನೋದ್ರ ಬಗ್ಗೆ ನಾನು ಹಿಂದಿನ ವಿಡಿಯೋಗಳಲ್ಲಿ ಸಾಕಷ್ಟು ಬಾರಿ ಮಾತಾಡಿದ್ದಿದೆ. ಅಲ್ಲಿನ ದೈವದೇವರ ತೊಂದರೆಗಳ ಬಗ್ಗೆ, ಅಲ್ಲಿನ ನಾಗನ ಬಗ್ಗೆ, ಹೀಗೆಲ್ಲ ಹಲವಾರು ವಿಚಾರಗಳನ್ನು ಬಗ್ಗೆ ನಾನು ಹಿಂದಿನ ವಿಡಿಯೋದಲ್ಲಿ ಮಾತಾಡಿದ್ದಿದೆ. ಸೊ ನೀವು ಆ ಒಂದು ಜಾಗದಲ್ಲಿ ವಾಸ ಇದ್ದಾಗ ಆ ಭೂಮಿಯ ಬಗ್ಗೆ ನಿಮಗೊಂದು ಐವತ್ತು ವರ್ಷದ ಇತಿಹಾಸ ಗೊತ್ತಿರ್ಬೋದು, ನೂರು ವರ್ಷದ ಇತಿಹಾಸ, ಇನ್ನೂರು ವರ್ಷದ ಇತಿಹಾಸ, ಮುನ್ನೂರು ಅಥವಾ ಐನೂರು ವರ್ಷದ ಇತಿಹಾಸ ಆ ಭೂಮಿಯ ಬಗ್ಗೆ ನಿಮಗೆ ಗೊತ್ತಿರ್ಬೋದು. ಆದರೆ ಆ ಭೂಮಿಗೆ ನಾನು ಹಿಂದೆನೇ ಹೇಳಿದಾಗೆ ಸಾವಿರಾರು ವರ್ಷಗಳ ಇತಿಹಾಸ ಅನ್ನೋದು ಖಂಡಿತವಾಗ್ಲೂ ಇರುತ್ತೆ. ಅಂದರೆ ಕೃತಯುಗ, ತ್ರೇತಾಯುಗ, ದ್ವಾಪರಯುಗ, ಕಲಿಯುಗ, ಹೀಗೆ ಯುಗಗಳ ಒಂದು ಪರಂಪರೆನೇ ಅಲ್ಲಿ ಇದೆ ಅಂತ ಹೇಳಿದಾಗ ಹಾಗಾದರೆ ನೀವು ಅರ್ಥ ಮಾಡ್ಕೋಬೇಕು ಭೂಮಿಗೆ ಎಷ್ಟು ವರ್ಷಗಳ, ಎಷ್ಟು ಸಾವಿರ ವರ್ಷಗಳ ಇತಿಹಾಸ ಇದೆ ಅಂತ. ಹಾಗೆ ನಾವು ಹೇಗೆ ವಾಸ ಇದ್ದೀವೋ, ಅಲ್ಲಿ ಜೀವನವನ್ನು ನಡೆಸ್ತೀವೋ, ಅದೇ ರೀತಿ ಹಿಂದಿನ ಕಾಲಘಟ್ಟದಲ್ಲಿ ಹಲವಾರು ಜನ ಆ ಒಂದು ಜಾಗದಲ್ಲಿ ವಾಸ ಇದ್ದು ತಮ್ಮ ಜೀವನವನ್ನು ನಡೆಸಿರ್ತಾರೆ. ಅಂಥ ಒಂದು ಜಾಗದಲ್ಲಿ ಕೆಲವು ವ್ಯಕ್ತಿಗಳು ಪೂರ್ಣ ಆಯುಷ್ಯ ತೀರದೆ ಪೂರ್ಣ ಆಯುಷ್ಯ ತೀರದೆ ತೀರಿಕೊಂಡ ವ್ಯಕ್ತಿಗಳ ಪ್ರೇತಾತ್ಮ ಅದೇ ಜಾಗದಲ್ಲಿ ಉಳ್ಕೊಬಿಡುತ್ತೆ.
ಸೊ ಅಂಥ ಒಂದು ಸ್ಥಳದಲ್ಲಿ, ಅಂದರೆ ಅದು ನಿಮ್ಮ ನೀವು ಮನೆ ಕಟ್ಟಿರುವಂಥ ಜಾಗ ಇರ್ಬೋದು, ಅಥವಾ ನಿಮ್ಮ ಕೃಷಿ ಭೂಮಿ ಇರ್ಬೋದು, ಅಥವಾ ಬೇರೆ ಯಾವುದೋ ನಿಮಗೆ ಸಂಬಂಧಪಟ್ಟಂಥ ಭೂಪ್ರದೇಶ ಯಾವುದಾದ್ರೂ ಆಗಿರ್ಬೋದು, ಆ ಜಾಗದಲ್ಲೇ ಉಳ್ಕೊಂಡಿರುತ್ತೆ. ಆ ಜಾಗದಲ್ಲಿ ನೀವೇನು ಮಾಡ್ತೀರಿ, ನಿಮ್ಮ ಕುಟುಂಬದವರು ಅಥವಾ ನೀವುಗಳು ನಿಮ್ಮ ಹಿರಿಯರಿಗೆ ಮಾಡುವಂಥ ಒಂದು ಪಿತೃ ಕಾರ್ಯ ಅಥವಾ ಅದಕ್ಕೆ ಬೇಕಾದಂಥ ಕಾರ್ಯವನ್ನು ಆ ಜಾಗದಲ್ಲಿ ಮಾಡ್ತಾ ಹೋಗ್ತೀರಿ. ನಿಮ್ಮ ಮನೆಯಲ್ಲಿ ನೀವು ಆ ಪಿತೃ ಕಾರ್ಯಗಳನ್ನು ಮಾಡಿದಾಗ ಈ ಪ್ರೇತಗಳಿಗೆ ಕೂಡ ಒಂದು ಆಸೆ ಅನ್ನೋದು ಹುಟ್ಟುತ್ತೆ. ಆಸೆಗಳು ಅವರಿಗೆ ಹುಟ್ಟೋದು ಅಂದ್ರೆ ಆ ಗಳಿಗೆಯಿಂದ ಹುಟ್ಟೋದಲ್ಲ. ಈಗ ನೀವು ಬಾಳಿ ಬದುಕಿದಾಗ ಚಿಕ್ಕದರಿಂದ ಒಂದು ವಿದ್ಯೆ ವಿಚಾರಕ್ಕಿಂತ ಬಂದಾಗ, ಇಲ್ಲ ನಾನು ವಿದ್ಯಾವಂತನಾಗಬೇಕು, ವಿದ್ಯಾವಂತನಾಗಿ ಒಂದು ಉದ್ಯೋಗವನ್ನು ಹಿಡಿಬೇಕು, ಅಥವಾ ಒಂದು ಮನೆಯನ್ನು ಕಟ್ಟಬೇಕು, ಅಥವಾ ಯಾವುದೋ ಒಂದು ವಾಹನವನ್ನು ಖರೀದಿ ಮಾಡಬೇಕು, ಅಥವಾ ನನಗೆ ಮದುವೆ ಆಗಬೇಕು, ಸಂಸಾರ ಮಕ್ಕಳು ಅನ್ನೋದು ಬೇಕು ಅನ್ನೋ ಆಸೆಗಳನ್ನು ನೀವು ಹೇಗೆ ಹೊಂದಿರ್ತೀರೋ ಅದೇ ರೀತಿ ಆ ಜಾಗದಲ್ಲಿ ಇದ್ದಂಥ ಪ್ರೇತಗಳಿಗೂ ಕೂಡ ಆಸೆಗಳು ಅನ್ನೋದು ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ಆಸೆಗಳು ಇದ್ದಂಥ ಪ್ರೇತಾತ್ಮಗಳು ತನ್ನ ಪೂರ್ಣ ಬಯಕೆಯನ್ನು ತೀರದಿಲ್ಲದಾಗ ಯಾವಾಗ ಅಲ್ಲಿ ವಾಸ ಇದ್ದಂಥ ಅಥವಾ ಕುಟುಂಬ ಸ್ಥಾನದಲ್ಲಿ ಇರುವಂಥ ವ್ಯಕ್ತಿಗಳ ಯಾರ ಗ್ರಹಗತಿಗಳ ಒಂದು ಗೋಚಾರ ಸರಿ ಇರೋದಿಲ್ವೋ, ಬ್ಯಾಡ್ ಟೈಮ್ ಅಂತ ನಾವೇನು ಕರಿತೀವಿ, ಆ ಸಮಯದಲ್ಲಿ ಏನಾಗುತ್ತೆ, ಅಂಥ ಪ್ರೇತಾತ್ಮಗಳು ಈ ಒಂದು ವ್ಯಕ್ತಿಗಳ ಶರೀರದಲ್ಲಿ ಬಂದು ತನ್ನ ಆಸೆಗಳನ್ನು ಕೂಡ ತೀರಿಸ್ಕೊಳ್ಳುವಂಥದ್ದು ನೀವೆಷ್ಟು ಹಲವಾರು ಬಾರಿ ನೀವು ಕೇಳಿರ್ತೀರಿ. ಅದು ಯಾಕೆ ಆಗುತ್ತೆ ಅಂತ ಹೇಳಿದ್ರೆ, ನೀವು ಆ ಜಾಗದಲ್ಲಿ ನಿಮ್ಮ ಪಿತೃಗಳಿಗೆ ಏನು ಒಂದು ಆರಾಧನೆಯನ್ನು ಮಾಡ್ಕೊಂಡು ಬರ್ತೀರೋ, ಆರಾಧನೆ ಮಾಡಿದಾಗ ಆ ಪ್ರೇತಗಳಿಗೂ ಕೂಡ ಇವೆಲ್ಲ ಆಸೆಗಳಿರುತ್ತಲ್ಲ, ಆಸೆಗಳಿದ್ದಂಥವು. ನಾನು ಹಿಂದಿನ ವಿಡಿಯೋದಲ್ಲಿ ನಿಮಗೆ ಸ್ಥಳದ ಬಗ್ಗೆ, ಕೆಲವು ದೈವದೇವರ ಬಗ್ಗೆ ವಿಚಾರಗಳನ್ನು ಮಾತಾಡಿದ್ದೀನಿ. ಆ ಸ್ಥಳದಲ್ಲಿ ಮೂಲವಾಗಿ ಬಿಟ್ಟು ಹೋದಂಥ ಕೆಲವು ಶಕ್ತಿಗಳು ಅಥವಾ ನಾಗಗಳು ಇದ್ದೇನಿರುತ್ತೆ, ಆ ಬಿಟ್ಟು ಹೋದಂಥ ಶಕ್ತಿಗಳು ಮತ್ತು ನಾಗಗಳ ವಶಕ್ಕೆ ಈ ಪ್ರೇತಾತ್ಮಗಳು ಹೋಗುತ್ತೆ. ಯಾವುದು? ಅಜ್ಞಾತ ಪ್ರೇತಗಳು. ಅದು ಹೋಗಿ ಕೇಳುತ್ತೆ ಏನಂತ, ಈ ಸ್ಥಾನದಲ್ಲಿ, ನಿನ್ನ ಸ್ಥಾನದಲ್ಲಿ ನಿನಗೆ ಇಲ್ಲಿ ಸ್ಥಾನ ಇಲ್ಲ, ಇಲ್ಲಿ ಯಾರೋ ಬಂದು ಮನೆ ಕಟ್ಕೊಂಡು ಅವರಿಗೆ ನಂಬಿರುವಂಥ ದೇವಸ್ಥಾನಗಳನ್ನು ಅಥವಾ ಬೇರೆ ಇನ್ನೇನೋ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಅದೇ ರೀತಿ ನಮಿಗೂ ಕೂಡ ನಮ್ಮದೇ ಆದ ಒಂದು ಆಸೆಗಳಿದೆ, ಅವರಿಗೆ ನೆರವೇರಿಸೋದಕ್ಕೆ ನೀನು ದಾರಿ ಕೊಡ್ತಾ ಇದೀಯ, ಆದರೆ ನಮಗೆ ಯಾಕೆ ಕೊಡ್ತಾ ಇಲ್ಲ ಅಂತ ಹೇಳಿ ಆ ದೈವ ದೇವರ ಹತ್ರ ಅಥವಾ ನಾಗನ ಹತ್ರ ಈ ಆತ್ಮಗಳು ಮೊರೆ ಹೋಗುತ್ತೆ. ಒಬ್ಬ ಜೀವಂತವಾಗಿದ್ದಂಥ ವ್ಯಕ್ತಿ ಒಂದು ಪ್ರಾರ್ಥನೆಯನ್ನು ಮಾಡೋದಕ್ಕೂ ಸತ್ತಂಥ ವ್ಯಕ್ತಿಯ ಪ್ರೇತ ಒಂದು ದೈವದ ಮೊರೆ ಹೋಗೋದಕ್ಕೂ ಬಹಳ ವ್ಯತ್ಯಾಸ ಇದೆ. ಹಾಗೆ ಅದರ ಒಂದು ಕಾರ್ಯ ಪೂರ್ಣ ಪ್ರಮಾಣದಲ್ಲಿ ಆ ಕೆಲಸ ಆಗುತ್ತೆ. ಆವಾಗ ಈ ಶಕ್ತಿಗಳು ತನ್ನ ವಶದಲ್ಲಿ ಆ ಪ್ರೇತವನ್ನು ಇಟ್ಕೊಂಡು ನಿಮ್ಮ ಮೇಲೇನೋ ಅಥವಾ ನಿಮ್ಮ ಕುಟುಂಬ ಸ್ಥಾನದ ಮೇಲೇನೋ ಈ ಕೆಲಸ ಕೆಲಸಗಳನ್ನು ಕಾರ್ಯಗಳನ್ನು ಮಾಡೋದಕ್ಕೆ ಶುರು ಮಾಡುತ್ತೆ. ಕೆಲಸ ಅಂದರೆ ನೆಗೆಟಿವ್ ಇಂಪ್ಯಾಕ್ಟನ್ನು ಮಾಡೋದಕ್ಕೆ ಶುರು ಮಾಡುತ್ತೆ.
ಆವಾಗ ನಿಮಗೆ ಒಂದು ಅಂದರೆ ಕಾರ್ಯದಲ್ಲಿರ್ಬೋದು, ಅಥವಾ ಒಂದು ವಿವಾಹ ವಿಚಾರದಲ್ಲಿರ್ಬೋದು, ಅಥವಾ ಉದ್ಯೋಗದಲ್ಲಿರ್ಬೋದು, ಹಣಕಾಸಿನ ವಿಚಾರದಲ್ಲಿರ್ಬೋದು, ಆರೋಗ್ಯ ದೃಷ್ಟಿಯಿಂದ ಇರ್ಬೋದು, ಹಲವಾರು ರೀತಿಯಾದ ತೊಂದರೆಗಳು ನಿಮಗೆ ಅಲ್ಲಿ ಎದುರಾಗುತ್ತೆ. ಇದಕ್ಕೆ ಮೂಲ ಕಾರಣ ಅಂದರೆ ಅದಕ್ಕೆ ಸಪೋರ್ಟ್ ಯಾರಿರುತ್ತೆ? ನಿಮ್ಮ ಸ್ಥಾನದಲ್ಲಿರುವ, ನಿಮ್ಮ ಮೂಲದಲ್ಲೇ ಇರುವ ದೈವ ದೇವರುಗಳು ಆ ಒಂದು ಆತ್ಮಗಳಿಗೂ ಕೂಡ ಅಲ್ಲಿ ಬಲವನ್ನು ಕೊಡುತ್ತೆ, ಅದರ ಕಾರ್ಯವನ್ನು ನಡೆಸೋದಕ್ಕೆ ಅದು ಸಪೋರ್ಟ್ ಮಾಡುತ್ತೆ. ಸೊ ಹಾಗಾದರೆ ಇಲ್ಲಿ ಇದಕ್ಕೆ ಶಾಶ್ವತ ಪರಿಹಾರ ಹೇಗೆ? ಶಾಶ್ವತ ಪರಿಹಾರ ಹೇಗೆ ಅಂದರೆ, ಮೊದಲು ಯಾವುದಾದ್ರೂ ಪ್ರೇತ ಬಾಧೆಗಳು ನಿಮಗೆ ಗೋಚಾರಕ್ಕೆ ಬಂದಲ್ಲಿ, ಅಂದರೆ ನೀವು ಪ್ರಶ್ನೆ ಮಾಡಿದಲ್ಲಿ ಅಥವಾ ನಿಮಗೆ ವಿಚಾರಗಳು ತಿಳಿದು ಬಂದಲ್ಲಿ, ಅದು ಯಾವ ದೈವದ ವಶದಲ್ಲಿದೆ ಅನ್ನೋದನ್ನು ನೋಡ್ಕೋಬೇಕಾಗುತ್ತೆ. ಆ ದೈವದ ವಶದಲ್ಲಿದೆ ಅಂತ ಹೇಳಿದ್ರೆ ಆ ಒಂದು ದೈವ ದೇವರಿಗೋ ಅಥವಾ ನಾಗನಿಗೋ ಅಲ್ಲಿ ಆರಾಧನೆ ನಡೀತಾ ಇದೆಯಾ ಇಲ್ವಾ? ನಡೀತಾ ಇಲ್ಲ ಅಂತ ಹೇಳಿದ್ರೆ ಹಾಗಾದರೆ ಮೊದಲು ಆ ಒಂದು ಶಕ್ತಿಯನ್ನು ಸಂತೈಸಿ, ಅಂದರೆ ಸಮಾಧಾನ ಮಾಡಿ, ಆ ಶಕ್ತಿಗೆ ಸಮಾಧಾನ ಮಾಡಿದ ನಂತರ ಅದರ ಕೈಯಲ್ಲಿರುವ ಪ್ರೇತವನ್ನು ಬಿಡಿಸಿ ಅದಕ್ಕೆ ಪೂರ್ಣವಾಗಿ ಏನು ಮೋಕ್ಷವನ್ನು ಕೊಟ್ಟಾಗ, ಅದಕ್ಕೆ ಬೇಕಾದ ಕಾರ್ಯವನ್ನು, ಆ ಪಿಂಡ ಪ್ರದಾನ ಕಾರ್ಯವನ್ನು ಮಾಡಿ ಬಿಟ್ಟಾಗ ಅದಕ್ಕೆ ಪೂರ್ಣವಾದ ಒಂದು ಮೋಕ್ಷ ಅನ್ನೋದು ಸಿಗುತ್ತೆ. ಈ ಪಿತೃದೋಷ ಆಗಲಿ ಅಥವಾ ಅಜ್ಞಾತ ಪ್ರೇತದ ದೋಷ ಅನ್ನೋದು ನಿಮಗೆ ಮುಕ್ತವಾಗುತ್ತೆ. ಅದು ಇಲ್ಲದೆ ನೀವು ಎಷ್ಟೇ ಬಾರಿ ಈ ಒಂದು ಕಾರ್ಯವನ್ನು ಮಾಡಿದರೂ ಅದು ಪೂರ್ಣ ಫಲವನ್ನು ಅದು ನಿಮಗೆ ಸಿಗೋದಕ್ಕೆ ಬಿಡೋದೇ ಇಲ್ಲ. ಯಾಕಂದರೆ ಅಲ್ಲಿ ಆ ದೈವ ಅದರ ಹಿಂದೆ ಅಥವಾ ನಾಗನೂ ಕೂಡ ಅದರ ಹಿಂದೆ ಇರೋದ್ರಿಂದ ಇವೆಲ್ಲ ಸಮಸ್ಯೆಗಳು ಉದ್ಭವ ಆಗುತ್ತೆ. ಸೊ ಅದೇ ರೀತಿ ಈಗ ನಿಮ್ಮಲ್ಲೂ ಕೂಡ, ಅಂದರೆ ನಿಮ್ಮ ಒಂದು ಜೀವನದಲ್ಲೂ ಇಂಥ ಒಂದು ಸಮಸ್ಯೆಗಳು ಎದುರಾದಲ್ಲಿ ನೀವು ಕೆಳಗೆ ಕಾಣುವಂಥ ಸಂಖ್ಯೆಗೆ ಕರೆ ಮಾಡ್ಬೋದು. ನಿಮ್ಮ ಸಮಸ್ಯೆಯನ್ನು ತಿಳ್ಕೊಂಡು ಅದಕ್ಕೆ ಸೂಕ್ತ ರೀತಿಯಾದ ಒಂದು ಪರಿಹಾರವನ್ನು ನೀವು ಮಾಡಿಕೊಳ್ಬೋದು. ನಾನು ಹೇಳಿರುವಂಥ ಈ ಒಂದು ವಿಚಾರ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಅದೇ ರೀತಿ ನೀವು ಈ ವಿಡಿಯೋವನ್ನು ಹೆಚ್ಚು ಹೆಚ್ಚು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ ಅಂತ ನಾನು ಕೇಳ್ಕೊಳ್ತೀನಿ. ಮತ್ತು ಇನ್ನೊಂದು ಸ್ನೇಹಿತರೆ, ಈ ವಿಡಿಯೋ ನೀವೇನು ನೋಡ್ತಾ ಇದ್ದೀರಿ, ದಯವಿಟ್ಟು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮುಖಾಂತರ ತಿಳಿಸಿ. ನೀವು ಹೆಚ್ಚು ಹೆಚ್ಚು ಕಮೆಂಟ್ ಮಾಡಿದಷ್ಟು ನಮಗೆ ಇನ್ನೂ ಹೆಚ್ಚು ವಿಚಾರಗಳ ಬಗ್ಗೆ, ಅಂದರೆ ಈ ಒಂದು ಕಾಲಘಟ್ಟದಲ್ಲಿ ಒಬ್ಬ ವ್ಯಕ್ತಿಗೆ ಅಥವಾ ಒಂದು ಕುಟುಂಬಕ್ಕೆ ಸಂಬಂಧಪಟ್ಟಂಥ ವಿಚಾರಧಾರೆಗಳ ಬಗ್ಗೆ ನಾನು ಹೆಚ್ಚು ಹೆಚ್ಚು ವಿವ ಅಂದರೆ ವಿಚಾರಗಳನ್ನು ತಿಳಿಸ್ಕೊಡೋದಕ್ಕೆ ನನಗೂ ಕೂಡ ಅನುಕೂಲ ಆಗುತ್ತೆ. ಅಥವಾ ನಿಮಗೆ ತೋಚಿದ ರೀತಿಯಲ್ಲಿ ನಿಮಗೆ ಯಾವ ವಿಚಾರದ ಬಗ್ಗೆ ನಾನು ತಿಳಿಸ್ಕೊಡ್ಬೇಕು ಅನ್ನೋದ್ರ ಬಗ್ಗೆನೂ ಕೂಡ ನಾನು ಹೇಳೋದಕ್ಕೆ ಸುಲಭ ಆಗುತ್ತೆ. ಹಾಗಾಗಿ ನೀವು ಎಷ್ಟು ಇದನ್ನು ಕಮೆಂಟ್ ಮುಖಾಂತರ ನನಗೆ ಹೆಚ್ಚು ತಿಳಿಸ್ಕೊಡ್ತೀರಿ, ಅದರ ಮುಖಾಂತರ ನಿಮಗೆ ವಿಡಿಯೋ ನಾನು ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ನಮಸ್ತೆ ಸ್ನೇಹಿತರೆ.